Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ನಿಮ್ಗೆ Mahatma Gandhi ಅವ್ರ ಬಗ್ಗೆ ಗೊತ್ತು, ಆದ್ರೆ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳ ಬಗ್ಗೆ ಏನಾದ್ರೂ ಡೀಟೇಲ್ ಗೊತ್ತಾ? ಯಾರಿಗೂ ಗೊತ್ತಿರ್ಲಿಕ್ಕೆ ಚಾನ್ಸೇ ಇಲ್ಲ. ಆದ್ರೆ ಇಲ್ಲಿ ಈಗ Mahatma Gandhi ಅವರ ಮರಿ ಮೊಮ್ಮಕ್ಕಳು ಕೋಟ್ಯಾಧಿಪತಿಗಳು. ಅದ್ ಹೇಗೆ ಏನು ಅಂತ ಹೇಳ್ತೀನಿ ಕೇಳಿ. Mahatma Gandhi ಅವರ ಐದನೇ ಮಗ ಅಂದ್ರೆ ದತ್ತುಪುತ್ರ ಖ್ಯಾತ ಉದ್ಯಮಿ ಜಮ್ನಾಲಾಲ್ ಬಜಾಜ್ ಅವಳಿ ಮರಿ ಮೊಮ್ಮಕ್ಕಳು ಈಗ ಕೋಟ್ಯಾಧಿಪತಿಗಳಾಗಿದ್ದಾರೆ. ಮೋಟಾರ್ ಸೈಕಲ್ ಉದ್ಯಮದಲ್ಲಿ ಭಾರಿ ಯಶಸ್ಸು ಗಳಿಸಿದ್ದಾರೆ. ಜಮ್ನಾಲಾಲ್ ಬಜಾಜ್ ಅವರ ಮೊಮ್ಮಕ್ಕಳಾದ ಅನುರಂಗ್ ಜೈನ್ ಹಾಗೂ ತಾರಂಗ್ ಜೈನ್ ವಾಹನೋದ್ಯಮದಲ್ಲಿ ಈ ಸಾಧನೆಯನ್ನ ಮಾಡಿದ್ದಾರೆ. Bloomberg Billionaires Index ಪ್ರಕಾರ ಅನುರಾಗ್ ಜೈನ್ ಅವರ ಆಟೋ ಕಂಪನಿಗಳ ತಯಾರಕ ಎಂಡ್ಯೂರೆನ್ಸ್ ಟೆಕ್ನಾಲಜೀಸ್ ಕಂಪನಿಯ ನಿವ್ವಳ ಮೌಲ್ಯ ಒಂದು ಪಾಯಿಂಟ್ ಒಂದು ಶತಕೋಟಿ ಡಾಲರ್ಗೆ ಏರಿದೆ. ತಾರಂಗ್ ಅವರ ವರೋಕ್ ಗ್ರೂಪ್ ಒಂದು ಪಾಯಿಂಟ್ ಒಂದು ಶತಕೋಟಿಯಷ್ಟು ಸಂಪತ್ತನ್ನ ಹೊಂದಿದೆ. ಅನುರಂಗ್ ಜೈನ್ ಹಾಗೂ ತಾರಂಗ್ ಅವರು ಯಾವುದೇ ಸಮಸ್ಯೆಯನ್ನ ಎದುರಿಸುವಲ್ಲಿ ಶಕ್ತರಾಗಿದ್ದಾರೆ. ವಾಸ್ತವವಾಗಿ ಇಬ್ರು ವೆಚ್ಚ ಮತ್ತು ಗುಣಮಟ್ಟವನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಉದ್ಯಮ ಕ್ಷೇತ್ರದಲ್ಲಿ ಬೆಳೀತಿದ್ದಾರೆ ಅನ್ನೋದು ರಾಹುಲ್ ಬಜಾಜ್ ಅಭಿಪ್ರಾಯ. ಕೇಳಿದ್ರಲ್ಲ, Mahatma Gandhi ಅವರ ಮರಿ ಮೊಮ್ಮಕ್ಕಳು ಇದೀಗ ಬಿಲಿಯನೇರ್ ಆಗಿದ್ದಾರೆ. ತುಂಬಾ ಜನಕ್ಕೆ ಇವರ ಪರಿಚಯನೇ ಇರಲ್ಲ, ತುಂಬಾ ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ. ಇಂಥ ಒಂದು ಮಾಹಿತಿ ನಮಗ್ ಸಿಕ್ಕಿದೆ. ನಮಗೆ ಸಿಕ್ಕಿರೋ ಈ ಮಾಹಿತಿಯನ್ನ ನಿಮ್ಗೆ ತಲುಪಿಸೋ ಒಂದು ಚಿಕ್ಕ ಪ್ರಯತ್ನ ಮಾಡಿದೀವಿ. ಈ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ. ಸೊ ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಮತ್ತಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.